ಹೆರಿಗೆಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದ ಮಹಿಳೆಗೆ ಹೆರಿಗೆ ವೈದ್ಯರು ಸರಿಯಾದ ಸಮಯಕ್ಕೆ ಸೂಕ್ತ ಚಿಕಿತ್ಸೆ ನೀಡದ ಹಿನ್ನೆಲೆ ಗರ್ಭಿಣಿಯ ಹೊಟ್ಟೆಯೊಳಗೆ ಮಗು ಸಾವನ್ನಪ್ಪಿದ್ದು, ಇದಕ್ಕೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣವೆಂದು ಪೋಷಕರು ಆರೋಪಿಸಿದ್ದಾರೆ.
ಅವ್ರು ನೋಡ್ಯಾರ, ಎರಡು ಸಲ ಹೋಗಿ ತೋರಿಸ್ಕೊಂಬಂದ್ರು. ಪಾಪುನೂ ಐತಿ, ರಗತನ ಐತಿ ಆಕಿಗೆ, ಪಾಪು ಕರೆಕ್ಟ್ ಐತಿ, ಮೂರು ಕೆ ಜಿ ಐತಿ ಅಂದಾರ ಮೊದ್ಲನ. ಅಂದರೂ ಡಿಲೆವರಿ ಟೈಮ್ನ್ಯಾಗ ಮುಂದೆ ಕಳಿಸ್ಲಿಲ್ಲ ನಮ್ಗೆ.
ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಈ ಘಟನೆ ನಡೆದಿದ್ದು, ಸದ್ಯ ವೈದ್ಯರ ವಿರುದ್ಧ ಹೆರಿಗೆಗೆ ಆಗಮಿಸಿದ್ದ ಮಹಿಳೆಯ ಕುಟುಂಬಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಲಕ್ಷ್ಮೇಶ್ವರ ಪಟ್ಟಣದ ಗುಡ್ಡಯ್ಯ ನಗರದ ವಿರೂಪಾಕ್ಷಪ್ಪ ಹಾಗೂ ಪ್ರೇಮ ಹಡಪದ್ ಎಂಬ ಪೋಷಕರು ವೈದ್ಯರ ನಿರ್ಲಕ್ಷ್ಯದ ಆರೋಪ ಮಾಡಿದ್ದಾರೆ. ಮಂಗಳವಾರ ಮಧ್ಯಾಹ್ನ ಸರ್ಕಾರಿ ಆಸ್ಪತ್ರೆಗೆ ಡೆಲಿವರಿಗೆ ಬಂದಿದ್ದೆವು. ನಾರ್ಮಲ್ ಡೆಲಿವರಿ ಆಗುತ್ತದೆ, ಅದನ್ನು ನಾವು ಮಾಡಿಸಿಕೊಡುತ್ತೇವೆ ಎಂದು ಟ್ರೀಟ್ಮೆಂಟ್ ಆರಂಭಿಸಿದ ಹೆರಿಗೆ ವೈದ್ಯರಾದ ಡಾಕ್ಟರ್ ಉಮೇಶ್ ಕೆ ಸಂಜೆ ಏಳು ಗಂಟೆಯಾದರೂ ಸಹ ನಾರ್ಮಲ್ ಡೆಲಿವರಿ ಆಗಲಿಲ್ಲ. ಇದರಿಂದ ಗರ್ಭಿಣಿ ತುಂಬಾ ನೋವು ಅನುಭವಿಸುತ್ತಿದ್ದಳು. ಇನ್ನು ಪರಿಸ್ಥಿತಿ ಕೈಮೀರಿದ ಬಳಿಕ ಇಲ್ಲಿನ ವೈದ್ಯರು ಗದಗ ಜಿಮ್ಸ್ಗೆ ಗರ್ಭಿಣಿಯನ್ನ ರವಾನಿಸಿದರು. ಆದರೆ ಗದಗ ಜಿಮ್ಸ್ ಆಸ್ಪತ್ರೆಗೆ ಹೋಗುವುದರೊಳಗೆ ಮಗು ಹೊಟ್ಟೆಯಲ್ಲಿ ಸಾವನ್ನಪ್ಪಿದೆ. ಒಂದೊಮ್ಮೆ ನನ್ನ ಮಗಳಿಗೆ ಮುಂಚೆಯೇ ಸಿಜೇರಿಯನ್ ಹೆರಿಗೆ ಮಾಡಿಸಿದ್ದರೆ ಹೊಟ್ಟೆಯೊಳಗಿನ ಮಗು ಉಳಿಯುತ್ತಿತ್ತು ಎಂದು ಗರ್ಭಿಣಿ ಮಹಿಳೆಯ ಪೋಷಕರು ಆರೋಪಿಸಿದ್ದಾರೆ.
ಮೂರು ಕೆ ಜಿ ಐತಿ ಅಂತ ಅವ್ರ ನೋಡಿ ಹೇಳ್ಯಾರ. ಮೊದ್ಲು ರಕ್ತ ಚೆಕ್ ಮಾಡಿರಿ, ಇದು ಬ- ತೂಕ ನೋಡ್ರಿ ಈಕಿದು ಅಂತ ಹೇಳಿದ್ರೆ, ಐತಿ ಮಾ, ಕರೆಕ್ಟ್ ಐತಿ, ಹಂಗೇನಾರ ಆದ್ರೆ ಬಾ ಅಂತ ಹೇಳ್ಯಾರ ಅವರು. ಹೇಳಿದ್ರು ಡಿಲೆವರಿ ಟೈಮ್ನ್ಯಾಗ ಹಿಂಗೆ ಮಾಡಿದ್ರು ನಮ್ಗೆ. ಅವ್ರು ನೋಡಿದ್ರ ಎರಡು ಗಂಟೆಲಿಂದ ಆರು ಗಂಟೆ ಮಟ ನೋಡಿದ್ರು. ನೋಡಿ ಆಗಂಗಿಲ್ಲ ಅಂದು ಆಮೇಲೆ ನಮ್ಮನ್ನ ಮುಂದಾರ ಕಳ್ಸ್ಬೇಕಾಯ್ತು, ಇಲ್ಲ ಸಿಜ್ರಿನ್ ವ್ಯವಸ್ಥಾರ ಮಾಡ್ಕೋತೀವಿ. ಸಿಜ್ರಿನ್ ಇಲ್ಲ ಅಂದ್ರೆ ಮುಂದ್ಕರ ಕಳ್ಸಿದ್ರೆ ನಾವು ಹೊಕ್ಕಿದ್ವಿ. ಅದ ನಮ್ಗೆ ನಾವು ನಮ್ಮ ಮಗಳು ನೋಡ್ ನೋಡಾಕುಂತಾಳ ಈಗ. ಅದನ್ನ ಯಾರು ನೋಡ್ತಾರೆ ಈಗ?
ಇನ್ನು ಘಟನೆಗೆ ಹೆರಿಗೆ ವೈದ್ಯ ಡಾಕ್ಟರ್ ಉಮೇಶ್ ಕೆ ಅವರ ನಿರ್ಲಕ್ಷ್ಯವೇ ಕಾರಣವಾಗಿದ್ದು, ಹೀಗಾಗಿ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಇದೇ ವೇಳೆ ಅವರು ಆಗ್ರಹಿಸಿದರು. Uduchappa Tigiri, nine live news, Gadag.